ಈ ದಿನಗಳಲ್ಲಿ ಹಣ ಸಾಲವಾಗಿ ಕೊಟ್ಟರೆ ಆ ಹಣ ಮರಳಿ ನಿಮ್ಮ ಕೈ ಸೇರುವುದಿಲ್ಲವಂತೆ. ಸಾಮಾನ್ಯವಾಗಿ ಯಾರಾದರೂ ಹಣ ಕೇಳಿದಾಗ ನಾವು ದಿನ ನೋಡದೆಯೇ ಕೆಲವೊಮ್ಮೆ ಕೊಟ್ಟು ಬಿಡ್ತೇವೆ. ಆದರೆ ಜ್ಯೋತಿಷಶಾಸ್ತ್ರದ ಪ್ರಕಾರ ತಪ್ಪಾದ ದಿನದಂದು ಮಾಡಿದ ವ್ಯವಹಾರವು ನಿಮ್ಮನ್ನು ಹಾಳು ಮಾಡ್ತದೆ ಅಂತೆ. ಸಾಲ ಪಡೆದ ಹಣವನ್ನು ಮರಳಿ ಪಡೆಯುವ ಸಾಧ್ಯತೆಗಳು ಸಂಪೂರ್ಣವಾಗಿ ಶೂನ್ಯವಾಗಿರ್ತದೆ. ನಿಮ್ಮ ಹಣ ಮತ್ತೆ ಮರಳಿ ಬರುವುದಿಲ್ಲವಂತೆ. ಹಣದ ವಹಿವಾಟಿಗೆ ಸಂಬಂಧಿಸಿದ ಕೆಲವು ಅರಿವಿಲ್ಲದ ತಪ್ಪುಗಳು ನಷ್ಟಕ್ಕೆ ಕಾರಣವಾಗಿರ್ಬೋದು, ಆದರೆ ಅದು ನಮಗೆ ತಿಳಿಯದೇ ಇರ್ಬೋದು. ಹಣದ ವ್ಯವಹಾರಗಳಿಗೆ ಕೆಲವೊಂದು ದಿನವನ್ನು ಅಶುಭವೆಂದು ಪರಿಗಣಿಸಲಾಗ್ತದೆ. ಹಾಗಿದ್ರೆ ಹಣವನ್ನು ಸಾಲವಾಗಿ ಕೊಡಬಾರದ ಆ ದಿನಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಮಂಗಳವಾರದಂದು ನೀವು ಯಾರಿಂದಲೂ ಹಣವನ್ನು ಸಾಲವಾಗಿ ಪಡೆಯಬಾರದು ಅಥವಾ ನೀಡಬಾರದು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಹೀಗೆ ಮಾಡಿದರೆ ನಿಮ್ಮ ಹಣ ವಾಪಸ್ ಬರುವ ಸಾಧ್ಯತೆ ತುಂಬ ಕಡಿಮೆ. ಈ ದಿನದ ಅಧಿದೇವತೆ ಕಾರ್ತಿಕೇಯ. ಅವನನ್ನು ಅತ್ಯಂತ ಉಗ್ರ ಮತ್ತು ಕ್ರೂರ ಎಂದು ಪರಿಗಣಿಸಲಾಗಿದೆ. ಈ ದಿನದಂದು ಸಾಲವನ್ನು ತೆಗೆದುಕೊಳ್ಳುವುದನ್ನು ಧರ್ಮಗ್ರಂಥಗಳಲ್ಲಿ ನಿಷೇಧಿಸಲಾಗಿದೆ. ಮಂಗಳವಾರ ಸಾಲ ಪಡೆಯುವ ಬದಲು ಹಳೆ ಸಾಲವಿದ್ದರೆ ಮರುಪಾವತಿಯನ್ನು ಮಾಡಬೇಕು. ಮಂಗಳವಾರದ ದಿನ ಹಳೆಯ ಸಾಲವನ್ನು ತೀರಿಸುತ್ತಾ ಬಂದರೆ ಸಾಲದ ಬಾಧೆ ತುಂಬ ಬೇಗ ಕಡಿಮೆಯಾಗ್ತಾ ಹೋಗ್ತದೆ. ಇನ್ನು ಗುರುವಾರದ ದಿನವೂ ಸಾಲವನ್ನು ಕೊಡಬಾರದು ಮತ್ತು ಸಾಲವನ್ನು ಮಾಡಬಾರದು. ಈ ದಿನ ಕೊಟ್ಟ ಹಣ ಹಿಂತಿರುಗುವುದಿಲ್ಲ. ಒಬ್ಬ ವ್ಯಕ್ತಿಯು ಲಕ್ಷಗಳನ್ನು ಬಯಸಿದ್ರೂ ಕೂಡ ಅವನು ಅದನ್ನು ತ್ವರಿತವಾಗಿ ಮರುಪಾವತಿಸಲು ಸಾಧ್ಯವಾಗುವುದಿಲ್ಲ. ಅವರು ಸಾಲದಲ್ಲೇ ಉಳಿದು ಬಿಡ್ತಾರೆ. ನೀವು ಗುರುವಾರ ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡಿದರೆ ಅದನ್ನು ಮರಳಿ ಪಡೆಯುವ ಸಾಧ್ಯತೆಗಳು ತುಂಬ ಕಡಿಮೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಹಾಗೆಯೇ ಶನಿವಾರದ ದಿನವೂ ಕೂಡ ಸಾಲವನ್ನು ನೀಡುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಶನಿವಾರದಂದು ಕೊಟ್ಟ ಹಣ ವಾಪಸ್ ಬರುವುದಿಲ್ಲ. ಈ ದಿನ ನೀವು ಯಾರೊಬ್ಬರಿಂದ ಹಣವನ್ನು ಎರವಲು ಪಡೆದರೂ ಕೂಡ ನೀವು ಬಯಸಿದ್ರೂ ಆ ಹಣವನ್ನು ಮರುಪಾವತಿಸಲು ಸಾಧ್ಯವಾಗುವುದಿಲ್ಲ. ಶನಿವಾರದಂದು ಸಾಲ ನೀಡುವುದು ಅಥವಾ ಸಾಲ ಪಡೆಯುವುದನ್ನು ಧರ್ಮಗ್ರಂಥಗಳಲ್ಲಿ ನಿಷೇಧಿಸಲಾಗಿದೆ. ಏಕೆಂದರೆ ಇದರಿಂದ ನೀವು ನಷ್ಟವನ್ನು ಅನುಭವಿಸಬೇಕಾಗ್ಬೋದು. ಶನಿವಾರದಂದು ಕೊಟ್ಟ ಹಣ ಮರಳಿ ಬರುವುದಿಲ್ಲ ಎಂದು ನಂಬಲಾಗಿದೆ. ಇನ್ನು ಹಣವನ್ನು ತೆಗೆದುಕೊಳ್ಳುವ ಅಗತ್ಯವಿದ್ದರೆ ಜ್ಯೋತಿಷ್ಯದ ಪ್ರಕಾರ ಅದನ್ನು ಸೋಮವಾರ, ಬುಧವಾರ, ಶುಕ್ರವಾರ ಅಥವಾ ಭಾನುವಾರದಂದು ತೆಗೆದುಕೊಳ್ಬೋದು. ಈ ದಿನಗಳಲ್ಲಿ ಸಾಲವಾಗಿ ಪಡೆದ ಹಣವನ್ನು ತ್ವರಿತವಾಗಿ ಮರುಪಾವತಿಸಬಹುದು ಮತ್ತು ಇದು ಆರ್ಥಿಕ ಸಮೃದ್ಧಿಯನ್ನು ಸಹ ತರ್ತದೆ. ಇನ್ನು ಅಮಾವಾಸ್ಯೆಯಂದು ಹಣವನ್ನು ಯಾರಿಗೆ ಕೂಡ ನೀಡಬೇಡಿ. ಅಮಾವಾಸ್ಯೆಯ ದಿನ ಹಣ ಕೇಳುವ ವ್ಯಕ್ತಿ ಎಷ್ಟೇ ಆಪ್ತರಾಗಿದ್ದರೂ ಅವರಿಗೆ ಸಾಲವನ್ನು ಕೊಡಬಾರದು. ಅಮಾವಾಸ್ಯೆಯ ದಿನದಂದು ನಕಾರಾತ್ಮಕ ಶಕ್ತಿಗಳು ಸಕ್ರಿಯವಾಗಿರ್ತದೆ ಎಂದು ನಂಬಲಾಗಿದೆ. ಇದು ನಿಮ್ಮ ಸಂಪತ್ತಿನ ಮೇಲೆ ಪರಿಣಾಮವನ್ನು ಬೀರ್ತದೆ. ಅದಕ್ಕಾಗಿಯೇ ಈ ದಿನ ನೀವು ಯಾರಿಗೂ ಕೂಡ ತಪ್ಪಿಯೂ ಹಣವನ್ನು ನೀಡಬಾರದು.
ಇನ್ನು ಭದ್ರಕಾಲ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವನ್ನು ನಿಷೇಧಿಸಲಾಗಿದೆ. ಭದ್ರಾಕಾಲವನ್ನು ಅಶುಭ ಸಮಯವೆಂದು ಪರಿಗಣಿಸಲಾಗ್ತದೆ. ಇದು ವಿವಾದಗಳು ಮತ್ತು ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿಸ್ತದೆ. ಈ ಸಮಯದಲ್ಲಿ ಹಣದ ವ್ಯವಹಾರವು ಹಣವನ್ನು ಪಡೆಯುವಲ್ಲಿ ತೊಂದರೆ ಉಂಟು ಮಾಡ್ತದೆ ಮತ್ತು ಸಂಬಂಧಗಳು ಹಾಳಾಗ್ತವೆ. ಹಾಗೆಯೇ ಸಾಯಂಕಾಲ ಸೂರ್ಯ ಮುಳುಗಿದಾಗ ಅಥವಾ ಸಂಧ್ಯಾಕಾಲದಲ್ಲಿ ಯಾರಿಗೂ ಸಾಲವನ್ನು ಕೊಡಬಾರ್ದು, ಹಾಗೆಯೇ ಹಣವನ್ನು ತೆಗೆದುಕೊಳ್ಬಾರ್ದು. ಒಂದು ವೇಳೆ ಹಣ ತೆಗೆದುಕೊಂಡ್ರೆ ಅಥವಾ ಕೊಟ್ಟರೆ ನಿಮ್ಮ ಸಾಲವು ಹೆಚ್ಚಾಗ್ತದೆ ಮತ್ತು ಹಣವು ಹೊರಕ್ಕೆ ಹರಿತದೆ. ಹಣ ಮಾತ್ರವಲ್ಲದೆ ಹಾಲು, ಮೊಸರು, ತುಪ್ಪ, ಎಣ್ಣೆ ಅಥವಾ ಉಪ್ಪನ್ನು ಸಹ ಸಂಜೆ ಹೊತ್ತಲ್ಲಿ ಯಾರಿಂದಲೂ ಎರವಲು ಪಡಿಬಾರ್ದು ಮತ್ತು ಯಾರಿಗೂ ಕೂಡ ಈ ವಸ್ತುಗಳನ್ನು ದಾನವಾಗಿ ಕೊಡಬಾರ್ದು.